ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ದೃಷ್ಟಿ ಬಣ್ಣ ಹಚ್ಚಿದಾಳೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಹೇಳಕ್ಕಂತ ಹೋಗಿರ್ತಾನೆ. ಅಲ್ಲಿಗೆ ದತ್ತ ಕೂಡ ಬರ್ತಾನೆ. ಅಷ್ಟೊತ್ತಿಗೆ ಏನು ಹೇಳೋದಿದೆ ನನ್ನ ಹತ್ರ ಅಂತ ಹೇಳಕ್ಕೆ ಹೋದ ತಕ್ಷಣವೇ ಶರಾವತಿ ಕೂಡ ಬಂದುಬಿಡ್ತಾಳೆ. ಏ ದತ್ತ ಬಾರೋ ಇಲ್ಲಿ, ನಿನ್ಗೊಂದು ವಿಷಯ ಹೇಳೋದಿದೆ ಅಂತ ಹೇಳ್ಬಿಟ್ಟು ದತ್ತನ ಶರಾವತಿ ಕರ್ಕೊಂಡು ಹೋಗ್ಬಿಡ್ತಾಳೆ. ಆವಾಗ ಸೈಲೆಂಟ್ ಹೇಳಾರ್ದೇ ಸುಮ್ಮನೆ ಇರ್ತಾನೆ. ಸೈಲೆಂಟ್ ಹೇಳ್ತಾ ಇರ್ತಾನೆ, ನೀವು ಎಲ್ಲರೂ ಸೇರಿ ದತ್ತನ ಜೀವನನ ಹಾಳು ಮಾಡ್ತಾ ಇದ್ದೀರಾ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತಂದು ದೃಷ್ಟಿನ ಕೇಳ್ತಾ, ಏನು ಎಲ್ಲರೂ ಅಂದರೆ ಯಾರಿದ್ದಾರೆ, ನಾನೇ ಒಬ್ಬಳೇ ಅಲ್ಲ ಇರೋದು, ನೀನೆಲ್ಲ ಇವಾಗ ತಾನೇ ಬಂದು ನಾಟಕ ಮಾಡಿ ಹೋಗಿದ್ದಾಳಲ್ಲ ಅವಳು ಕೂಡ ಹೌದು, ಏನು ಹೇಳ್ತಾ ಇದ್ದೀರಾ, ಹೌದು ನಿನ್ನ ಥರನೇ ಪ್ರೀತಿಸೋ ಥರ ನಾಟಕ ಮಾಡಿ ಹಿಂದೆ ಮೋಸ ಮಾಡ್ತಾ ಇದ್ದಾರೆ ಅವರು ಕೂಡ ಅಂಥೇಳಿ ಸೈಲೆಂಟ್ ಹೇಳ್ತಾ ಇರ್ತಾನೆ. ಇಲ್ಲಿ ನೋಡಿದ್ರೆ ಶರಾವತಿ ಕರೆದ್ಬಿಟ್ಟು, ನೀವು ಹನಿಮೂನ್ಗೆ ಬೇರೆ ಊರಿಗೆ ಹೋಗಬೇಕಂತ ನಾನು ಪ್ಲ್ಯಾನಿಂಗ್ ಮಾಡಿದ್ದೀನಿ, ನೀವು ದಯವಿಟ್ಟು ಹೋಗಿ ಬನ್ನಿ, ನೀನು ಒಂದು ದೊಡ್ಡ ಮಗ ನನಗೆ ಇರೋದು ಅಂತ ಹೇಳ್ಬಿಟ್ಟು ಶರಾವತಿ ನಾಟಕ ಮಾಡಿ ಇಬ್ಬರನ್ನು ಏನೋ ಒಂದು ಸ್ಕೀಮ್ ಹಾಕ್ಬಿಟ್ಟು ಅವಳು ಕಳಿಸ್ತಾ ಇರ್ತಾಳೆ. ಇಲ್ಲಿ ನೋಡಿದ್ರೆ ದತ್ತ, ಏನು ಇವರು ನಮ್ಮನ್ನು ಹನಿಮೂನಿಗೆ ಕಳ್ಸೋಕ್ಕೆ ಯೋಚನೆ ಮಾಡಿದಾರಲ್ಲ, ನಾವು ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಅಂಥೇಳಿ ಹೇಳ್ತಾ ಇರ್ತಾನೆ. ಶರಾವತಿ ಏನೋ ಪ್ಲ್ಯಾನಿಂಗ್ ಇಟ್ಕೊಂಡು ದೃಷ್ಟಿಗೆ ಹೇಳ್ತಾ ಇರ್ತಾಳೆ, ನೋಡು ನೀನು ಹುಷಾರಾಗಿ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾ ಇರ್ತಾಳೆ ದೃಷ್ಟಿಗೆ ಶರಾವತಿ. ಹಾಗೆ ಶರಾವತಿ ಏನು ಪ್ಲ್ಯಾನಿಂಗ್ ಇದೆ, ಏನು ಹೇಳೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ದತ್ತ, ನಾವು ಹನಿಮೂನ್ಗೆ ಹೋಗಬೇಕು ಅಂತ ಪ್ಲ್ಯಾನಿಂಗ್ ಏನು ನೀವು ಹೇಗೆ ಹೇಳ್ತಿರೋ ಹಾಗೆ ರೀ ಅಂತ ದೃಷ್ಟಿ ಹೇಳ್ತಾ ಇರ್ತಾಳೆ. ಆದರೆ ದೃಷ್ಟಿಗೆ ಹೋಗೋಕ್ಕೆ ಇಷ್ಟ ಇರುತ್ತೆ, ಆದರೆ ದತ್ತನಿಗೆ ಇಷ್ಟ ಇರಲ್ಲ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you ಎಲ್ರಿಗೂ ಕೂಡ.